BJP ಪಕ್ಷದ ಹಿರಿಯ ಮುಖಂಡ ಹಾಗೂ ಮಾಜಿ ಸಂಸದ GMSiddeshwara ಮತ್ತು ಮಾಜಿ ಜಿಲ್ಲಾ ಅಧ್ಯಕ್ಷ ಯಶವಂತರಾವ್ ಜಾಧವ್ ಬಗ್ಗೆ ಹಗುರ ಮಾತು ಸಹಿಸುವುದಿಲ್ಲ ಎಂದು BJP ಮುಖಂಡ ಎಸ್ ಬಾಬು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, BJP ಪಕ್ಷದ ಕಚೇರಿ ಒಂದು ದಿನವೂ ನೋಡದ, ಯಾವುದೇ ಹೋರಾಟದಲ್ಲಿ ಭಾಗವಹಿಸಿದವರು ಯಾವಾಗ BJP ಕಾರ್ಯಕರ್ತರಾಗಿದ್ದೀರಿ ಮತ್ತು BJP ಯಾವ ಹೋರಾಟದಲ್ಲಿ ಭಾಗವಹಿಸಿದ್ದೀರಿ ಎಂಬುದನ್ನು ಮೊದಲು ಸಾರ್ವಜನಿಕವಾಗಿ ತಿಳಿಸಬೇಕು ಎಂದು ತಮ್ಮದೇ ಪಕ್ಷದ ಕೆಲ BJP ಮುಖಂಡರ ಹೇಳಿಕೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಮುಖಂಡರಾದ GMSiddeshwara, Yashwantrao Jadhav ನಿಮ್ಮ ನಾಯಕರುಗಳಿಗೆ ಏನೇನು ಸವಾಲುಗಳನ್ನು ಹಾಕಿದ್ದಾರೆ, ಎಲ್ಲದಕ್ಕೂ ಸಾಕ್ಷಿ ಸಮೇತ ನೀವು ತಯಾರಿದ್ದಾರೆ, ನಾವು ಕೂಡ ಸಿದ್ಧರಿದ್ದೇವೆ ಎಂದರು. ದಿನಾಂಕವನ್ನ ನೀವೇ ನಿಗದಿಪಡಿಸಿ ಆ ದಿನ ಯಶವಂತರಾವ್ ಜಾಧವ್ ಕುಟುಂಬ ಸಮೇತ BJP ಕಾರ್ಯಕರ್ತರಾದ ನಾವು ದುರ್ಗಾಂಬಿಕಾ ದೇವಿಯ ಮುಂದೆ ಪ್ರಮಾಣ ಮಾಡಲು ತಯಾರಾಗಿದ್ದೇವೆ ಎಂದು ಸವಾಲು ಹಾಕಿದರು. ಆರನೇಕಲ್ಲು ವಿಜಯ್ ಕುಮಾರ್, ಗೋವಿಂದರಾಜ್, ಅಂಜಿನಪ್ಪ, ದುರ್ಗೇಶ್, ಟಿಂಕರ್ ಮಂಜಣ್ಣ, ತರ್ಕಾರಿ ಶಿವು, ಆನಂದ ಹಿರೇಮಠ, ಶಿವನಗೌಡ ಪಾಟೀಲ್, ಉಮೇಶ್ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.
ಇತ್ತೀಚೆಗೆ ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದಂಥ ಒಬ್ಬ ಗುಳ್ಳೆ ನರಿ ಪತ್ರಿಕಾಗೋಷ್ಠಿ ನಡೆಸಿ ನಮ್ಮ davanagere ಜಿಲ್ಲೆಯ ಜನಪ್ರಿಯ ಮಾಜಿ ಸಂಸದರಾದಂಥ GMSiddeshwar ಹಾಗೂ ಯಶವಂತರಾವ್ ಜಾಧವ್ ಅವರ ಬಗ್ಗೆ ಕೆಲವು ವಿಷಯಗಳ ಪ್ರಸ್ತಾಪ ಮಾಡಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯನ್ನು ಮಾಡಿದಂಥ ಗುಳ್ಳೆ ನರಿಗಳಿಗೆ ಈ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಸುಮಾರು 30-35 ವರ್ಷಗಳ ಕಾಲದ ನಿಷ್ಠಾವಂತ ಕಾರ್ಯಕರ್ತನಾಗಿ ಇಲ್ಲೆಲ್ಲರದವಿ ನಾನೂ ಸಹ ಸೇರ್ಕೊಂಡು ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ಅವರನ್ನು ಪ್ರಶ್ನೆ ಕೇಳಲು ಬಯಸ್ತೇನೆ. ಒಂದು ದಿವಸನೂ BJP ಪಕ್ಷದ ಕಚೇರಿ ನೋಡಿಲ್ಲ. ಅನೇಕ ಚುನಾವಣೆಗಳಲ್ಲಿ Congress ಪರವಾಗಿ ಕೆಲಸ ಮಾಡಿ ನಮ್ಮ ಮ್ಯಾಗೆಲ್ಲ ಅಟ್ಯಾಕ್ ಮಾಡ್ಯಾನ. ಅಟ್ಯಾಕ್ ಮಾಡಿ ಅದೇ ವಾರ್ಡ್ನಾಗ ಆಗಿರ್ತಕ್ಕಂಥ ಗೋವಿಂದರಾಜ್ ಅವ್ರ ಮೇಲೆ ಸಹ ಅಟ್ಯಾಕ್ ಮಾಡಿದಂಥ ವ್ಯಕ್ತಿ ಅವನು. ಕೊನೆ ತನ್ನ ಹೊಟ್ಟೆಪಾಡಿಗೋಸ್ಕರ ಯಶವಂತರಾವ್ ಮನೆಯಲ್ಲಿ ಕಾರ್ ಡ್ರೈವರಾಗಿ ಕೆಲಸಕ್ಕಂತ ಬಂದ ಪ್ರವೀಣ್ ಅಂತಂದು ಹೊಟ್ಟೆಪಾಡಿಗೋಸ್ಕರ ಅವನು ಯಶವಂತರಾವ್ ಅವ್ರ ಮನ್ಯಾಗ ಕಾರ್ ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ದ. ಇತ್ತೀಚಿನ ದಿನಗಳಲ್ಲಿ ರೇಣುಕಾಚಾರ್ಯ ಅವರಿಂದ ಅಡ್ಡಾಡ್ಕಂತ BJP ಕಾರ್ಯಕರ್ತನಾಗಿ ವರ್ತಿಸ್ತಾ ಇದ್ದಾನೆ. ಅವನು ಯಾವ ಹೋರಾಟದಲ್ಲಿ ಭಾಗವಹಿಸಿದ್ದೆ, ಅದಾದ ನಂತರ BJP ಅಂದರೆ ಬೆಂಕಿ ಉಗುಳ್ತಿರ್ತಕ್ಕಂಥ ವಿನೋಬ ನಗರದ ಜಿ ಶಿವಗ್ಯಪ್ಪ ಅವರಿಗೆ ದೊಡ್ಡ ಮೆಂಬರ್ ಮಾಡಿದರು. ಮತ್ತು KTG ನಗರದಾಗಿರ್ತಕ್ಕಂಥ ಕಾಮ್ರೇಡ್ ಪಕ್ಷದಾಗ ಕಮ್ಯುನಿಸ್ಟ್ ಪಕ್ಷದಾಗಿರ್ತಕ್ಕಂಥ ಭೈರಪ್ಪನವ್ರಿಗೆ ಕರ್ಕೊಂಬಂದು ಇವತ್ತು ಮಹಾನಗರ ಪಾಲಿಕೆ ನಾಮೇ ಸದಸ್ಯನಾಗಿ ಮಾಡಿದರು. ನಾವೆಲ್ಲ ಅವ್ರಿಗೆ ಯಾರಿಗೂ ಕಣ್ಣಿಗೆ ಕಾಣಲಿಲ್ಲ. ಹೋಗ್ಲಿ ಬಿಡು, ಪಕ್ಷ ಬೆಳವಣಿಗೆಗೆ ನಮ್ಮ ಹಿರಿಯರು ಮಾಡ್ತಾರಂತ ನಾವು ಸುಧಾರಿಸ್ಕೊಂತ ಬಂದ್ವಿ. ಅದಾದ ನಂತರ ಕುಟುಂಬ ರಾಜಕಾರಣ ಬಗ್ಗೆ ಮಾತಾಡಿದರು. ಶಿರಮಾಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ಒಳಗೆ ಅವ್ರ ಮಗ ಏನಾಗಿದ್ದ, ಹದಿಡಿ ಜಿಲ್ಲಾ ಪಂಚಾಯತಿ ಒಳಗೆ ಅವ್ರ ಮಗಳು ಏನಾಗೈತಿ, ಇನ್ನೊಬ್ಬ ಮಗಳು davanagere ಮಹಾನಗರ ಪಾಲಿಕೆ ಒಳಗೆ ಏನಾಗಿದ್ದರು, ಅದನ್ನು ಮಂತ್ರಿಗಳು ತಿಳಿಸ್ಬೇಕಲ್ಲ.